Sir ನಮಸ್ತೆ, ಹೇಗಿದ್ದೀರಾ? GD Harish ಗೌಡ್ರು ಸಾರು ಇವತ್ತು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಹಾಗೂ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ MLA ಸಾಹೇಬರಿಗೆ many more happy returns of the day. ದೇವರು ಆರೋಗ್ಯ, ಆಯುಸ್ಸು, ಅಭಿವೃದ್ಧಿ, ಸಕಲ ಭಾಗ್ಯಗಳನ್ನು ನಿಮಗೆ ಕೊಟ್ಟು ಕಾಪಾಡಲಿ ಅಂತ ನಾವು ಹಾಗೂ ನಮ್ಮ ಫ್ಯಾಮಿಲಿ ಪರವಾಗಿ ಹಾಗೂ ನಮ್ಮ ಹುಣಸೂರು ಹಾಗೂ ನಮ್ಮ ಕರ್ನಾಟಕ ಜನತೆಯ ಪರವಾಗಿ ನಿಮಗೆ ಎಲ್ಲರೂ ಕೂಡ ವಿಶಸ್ನ ತಿಳಿಸ್ತಾ ಇದ್ದೀವಿ. ಹಾಗೆ ನಿಮ್ಮ ಒಂದು ಜನಗಳಿಗೆ ಏನು ಸರ್ವಿಸ್ ಸಿಗಬೇಕೋ ಖಂಡಿತ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಿಮ್ಮ ಒಂದು ಸರ್ವಿಸ್ನ ಕೊಡಿ. ಹಾಗಾಗಿ ನಿಮ್ಮ ಒಂದು ಬೆಳವಣಿಗೆಗೆ ನಾವೆಲ್ಲರೂ ಕೂಡ ಖಂಡಿತ ನಿಮಗೆ ಸಪೋರ್ಟ್ ಮಾಡ್ತೀವಿ. ಹಾಗೆ ಹುಣಸೂರು ಡೆವಲಪ್ಮೆಂಟ್ಗೆ, ಹುಣಸೂರ ಪ್ರತಿಯೊಂದು ಒಂದು ಸಾರ್ವಜನಿಕವಾಗಿ ಏನೆಲ್ಲ ಕೆಲಸಗಳಾಗಬೇಕು ದಯವಿಟ್ಟು ಮಾಡಿಕೊಡಿ. ಖಂಡಿತ ಜನಗಳು ನಿಮಗೆ ಇನ್ನೂ ಮುಂದೆ ಬೆಳೀಲಿಕ್ಕೆ ಏನೇನು ಬೇಕೋ ಓಟ್ ಹಾಕೋ ಮುಖಾಂತರ ನಿಮಗೆ ಖಂಡಿತ ಸಪೋರ್ಟ್ ಮಾಡ್ತೀವಿ. ಹಾಗೆ ದೇವರು ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಎಲ್ಲ ಕೊಟ್ಟು ನಿಮಗೆ ನಿಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ದೇವ್ರು ಚೆನ್ನಾಗಿಟ್ಟಿರಲಿ. ಹೀಗೆ ನಿಮ್ಮ ಒಂದು ಹೆಸರು ಮುಂದೆ ಬೆಳೀತಾ ಇರಲಿ. ಹಾಗೆ ಜನತೆಗೂ ಕೂಡ ನಿಮ್ಮ ಕಡೆಯಿಂದ ಸರ್ವಿಸ್ ಸಿಗಲಿ. ನೋಡಿ ಸ್ನೇಹಿತರೆ, ಇವತ್ತು ಅವ್ರ ಮನೆ ಹತ್ರ ಹುಣಸೂರಲ್ಲಿ ಸಂಜೆ ಒಂದು ಸೆಲೆಬ್ರೇಷನ್ಗೆ ಎಲ್ಲ ಒಂದು ಡೆಕೋರೇಷನ್ ಎಲ್ಲ ಮಾಡಿ ಸಿದ್ಧತೆಗಳು ನಡೆದಿದೆ ಸ್ಟೇಜೆಲ್ಲ. ಹಾಗಾಗಿ ಬಂದಂಥ ಜನಗಳಿಗೆ ಬೆಳಗ್ಗೆಯಿಂದನೇ ಅನ್ನದಾನ ಎಲ್ಲ ಪ್ರತಿಯೊಂದು ಕೂಡ ನಡೀತಾ ಇದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಫಾಲೋವರ್ಸ್ ಇದ್ದೀರಾ.